ಅಸ್ಥಮಾ ರೋಗ ಇದು ನಮ್ಮ ಲಂಗ್ಸಿಗೆ ಸಂಬಂಧಪಟ್ಟ ಕಾಯಿಲೆ. ನಮ್ಮ ಉಸಿರಾಟ ಮಾಡೋದಕ್ಕೆ ಏರ್ವೇಸ್ ಅಂತಿದ್ದಾವಲ್ಲ, ಲಂಗ್ಸ್ ಒಳಗಡೆ ಬೇರೆ ಬೇರೆ ಬ್ರ್ಯಾಂಚಸ್ ಇದೆ, ಡಿವಿಷನ್ ಇದೆ, ಅದಕ್ಕೊಂದೊಂದು ಹೆಸರಿದೆ. ಇವುಗಳೇನಾಗ್ತವೆ, ಕೆಲವು ಸಲ ಚಿಕ್ಕದಾಗ್ಬಿಡ್ತವೆ. ಚಿಕ್ಕದಾದಾಗ ಏನಾಗುತ್ತೆ, ನಿಮಗೆ ಉಸಿರಾಡೋಕ್ಕೆ ಕಷ್ಟ ಆಗುತ್ತೆ. ಕೆಲವು ಸಲ ಊದ್ಕೊಳ್ತವೆ. ಊದ್ಕೊಳ್ಳೋದ್ರಿಂದ ಏನಾಗುತ್ತೆ, ಊದ್ಕೊಂಡಿರೋದ್ರ ಮೇಲೆ ಜೋರಾಗಿ ನೀವು ಉಸಿರಾಡೋದ್ರಿಂದ ವೀಸಿಂಗ್ ಸೌಂಡ್ ಬರುತ್ತೆ, ಸಣ್ಣ ವಿಷಲ್ ಹೊಡಿತಾರಲ್ಲ ಆ ರೀತಿ ಬರುತ್ತೆ. ಆಮೇಲೆ ಮ್ಯೂಕಸ್ ಫಾರ್ಮ್ ಆಗಿಬಿಡುತ್ತೆ, ಅಂದರೆ ಕಫ. ಈ ಕಫ ಫಾರ್ಮ್ ಆಗೋದ್ರಿಂದ ಕಫನ ನೀವು ಹೊರಗಡೆ ಹಾಕ್ಬೇಕಲ್ಲ, ಅದಕ್ಕೆ ನಿಮಗೆ ಕೆಮ್ಮು ಬಂದೇ ಬರುತ್ತೆ. ಇವಾಗ ಈ ರೀತಿ ಮೂರು ಥರನೂ ನಿಮ್ಗೆ ಎಫೆಕ್ಟ್ ಆಗೋದ್ರಿಂದ ಏನಾಯಿತು, ನಿಮಗೆ ಆಕ್ಸಿಜನ್ ಕಡಿಮೆ ಆಯ್ತಲ್ಲ ರಕ್ತಕ್ಕೆ, ಅವಾಗ ನೀವು ಆಕ್ಸಿಜನ್ ತಗೊಳ್ಳೋದಕ್ಕೋಸ್ಕರ ನೀವು ಜೋರಾಗಿ ಉಸಿರಾಡ್ತೀರ, ಏದುಸಿರು ಅಂತ ಕರಿತೀರ. ಅಂದರೆ ಹೈಪರ್ ವೆಂಟಿಲೇಷನ್ ಅಂತ ನಾವು ಮೆಡಿಕಲ್ ಟರ್ಮ್ ಉಪಯೋಗಿಸ್ತೀವಿ. ಹೈಪರ್ ವೆಂಟಿಲೇಷನ್ ಏನಪ್ಪ ಅಂತಂದರೆ, ನೀವು ಫಾಸ್ಟಾಗಿ ಉಸಿರಾಡಿ ನಿಮ್ಮ ರಕ್ತದಲ್ಲಿ ಆಕ್ಸಿಜನ್ನ ಲೆವೆಲ್ನ ಏರಿಸ್ಕೊಳ್ಳೋಕೆ ಟ್ರೈ ಮಾಡ್ತೀರ. ನಮ್ಮ ಬಾಡಿ ವ್ಯವಸ್ಥೆ ಇದು. ಆಮೇಲೆ ಈ ಆಕ್ಸಿಜನ್ನು ನಮ್ಮ ಗ್ಲೂಕೋಸ್ ಜೊತೆ ಸೇರಿಕೊಂಡು ಶಕ್ತಿಯಾಗಿ ರಿಲೀಸ್ ಆಗಬೇಕಲ್ವ, ಈಗ ಆಕ್ಸಿಜನ್ನ ಕೊರತೆ ಉಂಟಾಗೋದ್ರಿಂದ ನಿಮ್ಗೆ ಸುಸ್ತಾಗುತ್ತೆ. ನೋಡಿ, ಈಗ ಆಸ್ತಮಾ ಯಾವ ರೀತಿ ಬರುತ್ತೆ, ಪ್ರಾಬ್ಲಮ್ ಏನಾಗುತ್ತೆ, ಪ್ರಾಬ್ಲಮಿಂದ ನಿಮ್ಗೆ ಯಾವ ರೀತಿ Symptoms ಕಾಣಿಸ್ತವೆ ಅಂತ ಸಿಂಪಲ್ಲಾಗಿ ನಿಮ್ಗೆ ಅರ್ಥ ಆಯಿತು. ಆಸ್ತಮನ ಕಂಪ್ಲೀಟಾಗಿ ಪರ್ಮನೆಂಟಾಗಿ ಹೋಗಿಸ್ಬೋದಾ? ಇದನ್ನು ಪರ್ಮನೆಂಟಾಗಿ ಹೋಗ್ಸೋಕ್ಕಾಗಲ್ಲ. ಇದು diabetes, B P, thyroid problem ಇದಾವಲ್ಲ, ಅದೇ ರೀತಿ ಇದನ್ನು ಮ್ಯಾನೇಜ್ ಮಾಡ್ಬೋದಾ ಅಷ್ಟೇ. ಪರ್ಮನೆಂಟಾಗಿ ಹೋಗಿಸ್ತೀವಿ ಅಂತ ಯಾರಾದರೂ ಹೇಳಿದ್ರೆ ಅದು ಸುಳ್ಳಾಗುತ್ತೆ. ಕೆಲವು ಸಲ ಏನಾಗುತ್ತೆ, ಚಿಕ್ಕ ವಯಸ್ಸಲ್ಲಿ ಕೆಲವು ಮಕ್ಳುಗಳಿಗೆ ಅಸ್ಥಮಾ ಶುರುವಾದರೆ ಅವ್ರು ಬೆಳೀತಾ ಬೆಳೀತಾ ಅವ್ರಿಗೆ ಹೋಗ್ಬೋದು, ಈ ರೀತಿ ಆಗ್ಬೋದ ಹೊರತು ಪರ್ಮನೆಂಟಾಗಿ ಅಸ್ಥಮಾನ ಹೋಗ್ಸೋಕ್ಕಾಗಲ್ಲ, ಕ್ಯೂರ್ ಮಾಡೋಕ್ಕೆ ಆಗಲ್ಲ. ಇದನ್ನು ಯಶಸ್ವಿಯಾಗಿ ನೀವು ಮ್ಯಾನೇಜ್ ಮಾಡ್ಕೋಬೋದು. ಅಸ್ಥಮಾ ಆಗೋದಕ್ಕೆ ಮೇನ್ ಕಾರಣ ಏನಪ್ಪ ಅಂತಂದರೆ ಅದು ಜೆನೆಟಿಕ್ಸೇ. ಜೆನೆಟಿಕ್ಸ್ ಅಂತಲೇ ಬಂದಿರುತ್ತೆ. ಕೆಲವರು ಅಂದ್ಕೊಂಡಿರ್ತಾರೆ, ನಾವು ಕೋಲ್ಡ್ ಪ್ರದೇಶದಲ್ಲಿದ್ದೆ, ತಲೆ ಕೂದಲಿಗೆ ತಣ್ಣೀರು ಸ್ನಾನ ಮಾಡ್ತಾ ಇದ್ದೆ, ಅದರಿಂದ ನಮಗೆ ಶೀತ ಆಗ್ಬಿಟ್ಟು ಈ ಅಸ್ಥಮಾ ಶುರುವಾಯಿತು ಅಂತ. ಈ ರೀತಿಗೂ ಅಸ್ಥಮಾ ಆಗೋದಕ್ಕೂ ಯಾವುದೇ ಸಂಬಂಧ ಇಲ್ಲ. ಇದು ಮೇಯ್ನ್ ಜೆನೆಟಿಕಲಿನೇ ಬರುತ್ತೆ, ಹುಟ್ಟಿದಾಗಲೇ ಬಂದ್ಬಿಡುತ್ತೆ. ಈಗ ಅಸ್ಥಮಾ ಸುಮ್ಮ ಸುಮ್ಮನೆ ಆಗಲ್ಲ, ಅದಕ್ಕೊಂದು ಟ್ರಿಗರ್ ಪಾಯಿಂಟ್ ಅಂತಿದೆ. ಅಸ್ಥಮಾ ಶುರುವಾಗೋದಕ್ಕೆ ಕೆಲವು ಟ್ರಿಗರ್ಸ್ ಬೇಕು. ಟ್ರಿಗರ್ಸ್ಗಳು ಯಾವ್ದ್ಯಾವ್ದಪ್ಪ ಅಂತ ಅಂದರೆ, ಈಗ ವೆದರ್ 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 ಕೆಲವು ಸಲ ಏನಾಗುತ್ತೆ, ಕೆಲವರಿಗೆ ಕೋಲ್ಡ್ ವೆದರ್ಗೂ ಅಸ್ಥಮಾ ಜಾಸ್ತಿ ಆಗ್ಬೋದು, ಹಾಟ್ ವೆದರ್ಗೂ ಆಗುತ್ತೆ. ಎಷ್ಟೋ ಜನ ಕೋಲ್ಡ್ ವೆದರ್ಗೆ ಮಾತ್ರ ಅಂತ ತಿಳ್ಕೊಂಡಿದ್ದಾರೆ, ಹಾಟ್ ವೆದರ್ಗೂ ಕೂಡ ನಿಮ್ಗೆ ಅಲರ್ಜಿ ಆಗ್ಬೋದು. ಅದನ್ನು ನೀವು ಕಂಡುಹಿಡ್ಕೋಬೇಕು, ನನಗೆ ಹಾಟಿಗೆ ಯಾವ ರೀತಿ ಟ್ರಿಗರ್ ಆಗುತ್ತಾ, ಕೋಲ್ಡಿಗೆ ಟ್ರಿಗರ್ ಆಗುತ್ತಾ ಅಂತ. ಆಮೇಲೆ ಮಳೆ ಬರೋ ಟೈಮಲ್ಲಿ ಎಸ್ಪೆಷಲಿ ಗುಡುಗು ಮತ್ತು ಮಿಂಚು ಈ ರೀತಿ ಬರ್ತಾರ ಮಳೆ ಇದೆಯಲ್ಲ, ಅದು ಅಸ್ಥಮಾ ಪೇಷೆಂಟ್ಗಳಿಗೆ ಟ್ರಿಗರ್ ಆಗುತ್ತೆ, ಅದು ಒಳ್ಳೆಯದಲ್ಲ. ಆಮೇಲೆ ಹೆವಿ ಸ್ಪೋರ್ಟ್ಸು ಇದರಿಂದ ಕೂಡ, ಯಾಕೆಂತಂದರೆ ಆಕ್ಸಿಜನ್ ಡಿಮ್ಯಾಂಡ್ ಜಾಸ್ತಿ ಬೇಕಾಗೋದ್ರಿಂದ ಅವರಿಗೆ ಅಸ್ಥಮಾ ಅಟ್ಯಾಕ್ ಆಗಿ ಅವ್ರ ಆಕ್ಸಿಜನ್ ಡಿಮ್ಯಾಂಡ್ಗೋಸ್ಕರ ಹೈಪರ್ ವೆಂಟಿಲೇಷನ್ ಆಗಿ ಜಾಸ್ತಿ ಎದುರಿಸಿರು ಬಿಡೋಕ್ಕೆ ಶುರುವಾಗಿ ಅವರಿಗೆ ಅಸ್ಥಮಾ ಶುರುವಾಗ್ಬಿಡುತ್ತೆ. ಕೆಲವರಿಗೆ ಪರ್ಫ್ಯೂಮ್ಗಳಿಗೆ ಶುರುವಾಗ್ಬೋದು. ಅದರಿಂದ ಯಾವ ಪರ್ಫ್ಯೂಮಿಂದ ನಿಮ್ಗೆ ಈ ರೀತಿ ಆಗುತ್ತೆ ಅಂತ ಕಂಡಿಡ್ಕೊಂಡು ಆ ಸೆಂಟಿಂದ ನೀವು ದೂರ ಇರಬೇಕಾಗುತ್ತೆ. ಕೆಲವು ಸಲ ಕೆಲವು ಪ್ರಾಣಿಗಳ ವಾಸನೆ ನಿಮ್ಗೆ ಇಷ್ಟ ಆಗಲ್ಲ. ಆಮೇಲೆ ಆ ಪ್ರಾಣಿಗಳ ಚರ್ಮದ ಮೇಲಿರೋ ಕೂದಲುಗಳು ನಿಮಗೆ ಅಲರ್ಜಿ ಆಗ್ಬೋದು. ಈ ರೀತಿಯೆಲ್ಲ ಆಗುತ್ತೆ. ಈ ರೀತಿ ಮಾಡ್ಕೋ. ಆಮೇಲೆ ನಿಮ್ಮ ಎಮೋಷನಲ್ಲಿ ನೀವು ತುಂಬ ಏನಾದ್ರು ಮನಸ್ಸಿಗೆ ತುಂಬ ಬೇಜಾರಾದರೆ ನೀವು ನೋಡ್ಬೋದು, ಕೆಲವರು ಟೆನ್ಷನ್ ಆದ ತಕ್ಷಣವೇ ಏನೋ ಆಯಿತು ಅಂದ ತಕ್ಷಣವೇ ಜೋರಾಗಿ ಉಸಿರಾಡೋಕ್ಕೆ ಶುರು ಮಾಡ್ತಾರೆ. ಈ ನಾರ್ಮಲ್ ಆಗಿರೋರೆ ಆ ರೀತಿ ಉಸಿರಾಡ್ತಾರೆ ಅಂತಂದರೆ ಅಸ್ಮಾದವ್ರಿಗಂತೂ ಈ ರೀತಿ ಎಫೆಕ್ಟ್ ಆಗೇ ಆಗುತ್ತೆ. ಆಮೇಲೆ ಕೆಲವು ಫುಡ್ಸ್ ಫುಡ್ಸ್ಗೆ ಆ್ಯಡಿಟಿವ್ಸ್ ಅಂತ ಹಾಕಿರ್ತಾರೆ. ಅಂದರೆ ಜಾಸ್ತಿ ದಿನ ಬಾಳಿಕೆ ಬರಲಿ, ಟೇಸ್ಟ್ ಚೆನ್ನಾಗಿರಲಿ ಅಂತ ಹೇಳಿ ಈ ಆ್ಯಡಿಟಿವ್ಸ್ಗಳು ಕೂಡ ಅಸ್ಥಮಾ ಅಟ್ಯಾಕಿಗೆ ಕಾರಣ ಆಗಿರ್ತವೆ. ಈಗ ಟ್ರಿಗರ್ಸ್ ಯಾವ್ಯಾವ ರೀತಿ ಇರ್ಬೋದು ಅಂತ ತಿಳ್ಕೊಂಡ್ರಿ ನೀವು. ಫಸ್ಟ್ ಅಸ್ಥಮಾ ಪೇಷೆಂಟ್ಗಳು ಈ ಟ್ರಿಗರ್ಸ್ ನನಗೆ ಯಾವ್ಯಾವುದು ಅಂತ ಕಂಡುಹಿಡ್ಕೊಳ್ಳೋದು ಇಂಪಾರ್ಟೆಂಟು, ಅವುಗಳಿಂದ ದೂರ ಇರೋದು ಇಂಪಾರ್ಟೆಂಟು. ನಿಮಗೆ ಅಸ್ಥಮಾಗೆ ಅಟ್ಯಾಕ್ ಆಯಿತು, ಅಸ್ಥಮಾ ಅಟ್ಯಾಕ್ ಆದರೆ ಹೊರಗಡೆ ಇದ್ದೀರಾ, ನಿಮ್ಮ ಕೈಲಿ ಬೇರೆ ಯಾವುದೂ ಇಲ್ಲ ಅಂದಾಗ ನೀವು ಸ್ಟ್ರೈಟಾಗಿ ಕುತ್ಕೊಳ್ಳಿ. ಮನಸ್ಸಿಂದ ಯಾವುದೇ ಯೋಚನೆ ಭಯ ಇದ್ದರೆ ಹೊರಗಡೆ ಹಾಕಿ, ಅಂದರೆ ಎಮೋಷ್ನಲಿ ಫ್ರೀ ಆಗಿ. ಆಮೇಲೆ ಡೀಪ್ ಬ್ರೀತಿಂಗ್ ಮಾಡೋಕ್ಕೆ ಶುರು ಮಾಡಬೇಕು. ಇಲ್ಲಿ ಆಕ್ಸಿಜನ್ ಕೊರತೆ ಉಂಟಾಗುತ್ತಲ್ವ, ಮತ್ತು ಫಾಸ್ಟಾಗಿ ನೀವು ಉಸಿರಾಡ್ತಿರ್ತೀರ, ಆಕ್ಸಿಜನ್ ಅದು ಅಬ್ಸಾರ್ಪ್ಷನ್ ಲೆವೆಲ್ಗೆ ಹೋಗೋದೇ ಇಲ್ಲ, ಅದೇ ಹೈಪರ್ ವೆಂಟಿಲೇಷನ್. ಮತ್ತೆ ಆಗ ಏನಾಗುತ್ತೆ, ನೀವು ಡೀಪ್ ಬ್ರೀತಿಂಗ್ ಮಾಡಿ ಆಕ್ಸಿಜನ್ನ ಒಳಗಡೆನೆ ಜಾಸ್ತಿ ಹೊತ್ತು ಇಟ್ಕೊಳ್ಳೋದ್ರಿಂದ, ಗಾಳಿ ಇಟ್ಕೊಳ್ಳೋದ್ರಿಂದ ಆಕ್ಸಿಜನ್ ಸಪ್ಲೈ ಶುರುವಾಗಿ ಮತ್ತೆ ನಿಮಗೆ ಲಂಗ್ಸ್ ಒಳಗಡೆ ಇರೋ ಈ ಏರ್ವೇಸ್ ಎಲ್ಲ ಮತ್ತೆ ರಿಲ್ಯಾಕ್ಸ್ ಆಗಿ ನಿಮಗೆ ಆರಾಮ್ ಅನಿಸ್ಬೋದು. ಈ ಆಮೇಲೆ ನೀವು ಇನ್ನೊಂದು ಕೆಲಸ ಮಾಡೋದು, ಇಮಿಡಿಯೇಟಾಗಿ ನೀವು ಒಂದು ಹಾಟ್ ಕಾಫಿನೋ ಅಥವಾ ಇನ್ಯಾವುದಾದ್ರೂ ಬಿಸಿಯಾಗಿರುವಂಥ ಯಾವುದಾದ್ರು ಆಹಾರ ಕೂಡ ಸೇರಿಸ್ಬೋದು. ಒಟ್ಟಿನಲ್ಲಿ ಇಲ್ಲಿ ಸ್ವಲ್ಪ ಬಿಸಿಯಾಗುವಂಥ ಸೇರ್ಕೋಬೇಕು. ಬಿಸಿ ಕಾಫಿ ಆಗಿರ್ಬೋದು ಅಥವಾ ಯಾವ್ದಾದ್ರು ಬಿಸಿ ಚಾಟ್ ಸಾರು ಆಗಿರ್ಬೋದು. ಅನಂತರ ಇದಾಗಲಿಲ್ಲ ಅಂತಂದರೆ ನೀವು ಇನ್ಹೇಲರ್ ಬಳಸಲೇಬೇಕಾಗುತ್ತೆ. ಇನ್ಹೇಲರ್ ನಿಮಗೆ ಗೊತ್ತು, ಕಾರ್ಟಿಕೋಸ್ಟೆರಾಯ್ಡ್ಸ್ ಇನ್ಹೇಲರ್ಸ್ ಬರುತ್ತೆ. ಅದನ್ನು ನೀವು ಕರೆಕ್ಟ್ ರೀತಿಯಲ್ಲಿ ಉಪಯೋಗಿಸ್ಬೇಕು. ಕೆಲವರು ಇನ್ಹೇಲರ್ಸ್ ಇಟ್ಕೊಂಡಿರ್ತಾರೆ, ಉಪಯೋಗಿಸೋದು ಬರಲ್ಲ. ಈಗ ನಾನು ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿ ಮೇಲೆ ಇಟ್ಕೊಂಡು ಒಂದು ಸಲ ನೀವು ನಿಮ್ಮ ಎಲ್ಲ ಗಾಳಿನೂ ಹೊರಗಡೆ ಹಾಕಿ, ಆಮೇಲೆ ಅದನ್ನು ಒಂದು ಸಲ ಪ್ರೆಸ್ ಮಾಡಿ, ಆಮೇಲೆ ಅದರ ಸಮೇತ ನೀವು ಗಾಳಿನ ಒಳಗಡೆ ತಗೊಂಡು ಸ್ವಲ್ಪ ನಿಲ್ಲಿಸ್ಬೇಕು, ಒಂದು ಎರಡು ಮೂರು ಸೆಕೆಂಡ್ ಗಾಳಿನ. ಆವಾಗ ನೀಟಾಗಿ ಕಾರ್ಟಿಕೋಸ್ಟೆರಾಯ್ಡ್ ಒಳಗಡೆ ಅಬ್ಸರ್ವ್ ಆಗುತ್ತೆ. ಇದು ಇನ್ಹೇಲೇಷನ್ ರೂಟ್ ಇದೆಯಲ್ಲ, ಇದು ತುಂಬ ಫಾಸ್ಟು ಆ್ಯಕ್ಟಿಂಗು. ಅದರಿಂದ ಬೇಗ ನಿಮಗೆ ಒಂದು ಮೂವತ್ತು ಸೆಕೆಂಡ್ ಒಳಗಡೆ ನೀವು ಆಸ್ತಮಾ ರಿಲೀಫ್ ಆಗೋಗ್ಬಿಡುತ್ತೆ. ಇದು ಈ ಇನ್ಹೇಲರ್ಸ್ಗಳನ್ನ ನೀವು ಮನೆಯಲ್ಲಿ ಈ ಮೊಬೈಲ್ ರೀತಿ ಎಲ್ಲಿ ಬೇಕಲ್ಲಿ ತಗೊಂಡು ಹೋಗ್ಬೋದು. ಆದರೆ ಮನೇಲಿದ್ದಾಗ ಲ್ಯಾಂಡ್ಲೈನ್ ಥರ ಮನೇಲಿ ಇಟ್ಕೊಂಡು ಆಸ್ತಮಾ ಹೇಗೆ ಮ್ಯಾನೇಜ್ ಮಾಡ್ಬೋದು ನೀವು ಅಂತಂದರೆ ಅದು ನೆಬ್ಯುಲೈಸರ್ಸ್ ಅಂತ. ಈ ನೆಬ್ಯುಲೈಸರ್ಸ್ ಒಳಗಡೆ ಈ ರೆಸ್ಪ್ಯೂಲ್ಸ್ ಅಂತ ಬರುತ್ತೆ. ಆ ರೆಸ್ಪ್ಯೂಲ್ಸ್ನ ಒಳಗಡೆ ಹಾಕ್ಬಿಟ್ಟು ಅದನ್ನು ನಿಮ್ಮ ಮೂಗಿಗೆ ಹಾಕೊಂಡು ನೀವು ಒಂದು ಒಂದು ಐದು ನಿಮಿಷ ಅದರಲ್ಲಿ ಉಸಿರಾಡೋದ್ರಿಂದ ನಿಮಗೆ ಕಂಪ್ಲೀಟಾಗಿ ಆಸ್ತಮಾ ಅಟ್ಯಾಕಿಂದ ರಿಲೀಫ್ ಆಗುತ್ತೆ. ಇದಕ್ಕೆ ಬೇಕಾದ್ರೆ ಈ ರೆಸ್ಪ್ಯೂಲ್ಸಿಗೆ ಒಂದು ನಿಮಗೆ ಒಂದು ಟ್ರೇಡ್ ನೇಮ್ ಹೇಳಿರ್ತೀನಿ, ಪಲ್ಮಿ ಕಾರ್ಟ್ ಅಂತ ಸಿಗುತ್ತೆ, ಅದನ್ನು ನೀವು ಉಪಯೋಗಿಸೋದು ಒಳ್ಳೆಯದು. ಬಿಸಿ ಸ್ನಾನ ಮಾಡಿದ್ರೆ ಒಳ್ಳೆಯದು. ಆದರೆ ಕೆಲವರು ಬಿಸಿ ಆಗದೇ ಇದ್ದರೂ ಕೂಡ ಇರ್ತಾರೆ, ಅಂಥವ್ರು ಅವಾಯ್ಡ್ ಮಾಡಿ. ಬಿಸಿ ಸ್ನಾನದಿಂದ ಸಾಮಾನ್ಯವಾಗಿ ಅಸ್ಥಮಾ ಕಡಿಮೆ ಆಗುತ್ತೆ. ಅದರಲ್ಲೂ ನೀವು ಶವರ್ ಮಾ ರೀತಿ ಉಪಯೋಗಿಸಿದ್ರೆ ನಿಮಗೆ ಜಾಸ್ತಿ ಒಳ್ಳೆಯದಾಗುತ್ತೆ. ಈಗ ಈ ಅಸ್ಥಮಾ ಪೇಷೆಂಟ್ಗಳಿಗೆ ರಾತ್ರಿ ಹೊತ್ತು ಅಟ್ಯಾಕ್ ಆಗುತ್ತೆ. ರಾತ್ರಿ ಹೊತ್ತು ಅಟ್ಯಾಕ್ ಆಗುತ್ತೆ ಅಂತಂದರೆ ಅವ್ರ ಮನೇಲಿ ಮಲಗಿರ್ತಾರೆ ರೂಮಲ್ಲಿ. ಈ ರೂಮ್ನ ನೀವು ಯಾವ ರೀತಿ ಮೇಂಟೈನ್ ಮಾಡ್ಕೋಬೇಕು ಅಂತ, ಈ ರೂಮ್ಗೆ ಎ ಸಿ ಇರೋರಾದರೆ ಅದ್ರ ಬದಲಿಗೆ ಏರ್ ಕೂಲರ್ ಇದ್ದರೆ ಒಳ್ಳೆಯದು. ಎ ಸಿ ತಣ್ಣಗೇನೋ ಮಾಡ್ಬೋದು, ಆದರೆ ಸ್ವಲ್ಪ ವೆದರ್ ಒಳಗಡೆ ಡ್ರೈ ಥರ ಆಗುತ್ತೆ. ಇದು ಅಸ್ಥಮಾ ಪೇಷಂಟ್ಗಳಿಗೆ ಅಷ್ಟು ಅನುಕೂಲ ಅಲ್ಲ. ಆದರೆ ಎ ಸಿಯಿಂದ ಏನಪ್ಪ ಅನುಕೂಲ ಅಂತಂದರೆ ಕಂಪ್ಲೀಟ್ ಏರ್ ಟೈಟ್ ಮಾಡಿರೋದ್ರಿಂದ ಹೊರಗಡೆ ಇರೋ ಯಾವ್ದಾದ್ರು ಟ್ರಿಗರ್ ಪಾಯಿಂಟ್ಗಳು, ಯಾವ್ದಾದ್ರು ಪರ್ಫ್ಯೂಮ್ ಆಗಿರ್ಬೋದು, ಧೂಳಾಗಿರ್ಬೋದು, ಒಳಗಡೆ ಬರಲ್ಲ, ರೂಮ್ ಕ್ಲೀನ್ ಆಗಿರುತ್ತೆ. ಆ ರೀತಿಲಿ ಎ ಸಿ ಹೆಲ್ಪ್ ಆಗುತ್ತೆ. ಇಲ್ಲದೆ ಆದರೆ ನೀವು ಏರ್ ಕೂಲರ್ನ ಉಪಯೋಗಿಸ್ಕೋಬೋದು. ಏರ್ ಕೂಲರು ಸ್ವಲ್ಪ ಅದು ನೀರನ್ನು ಸ್ಪ್ರಿಂಕಲ್ ಮಾಡೋದ್ರಿಂದ ಗಾಳಿಗೆ ನಿಮಗೆ ಗಾಳಿಲಿರೋ ಹ್ಯುಮಿಡಿಟಿ ಜಾಸ್ತಿ ಆಗುತ್ತೆ. ಆಮೇಲೆ ಇದು ಎಲ್ಲಿ ಇದಕ್ಕಿಂತ ತುಂಬ ಒಳ್ಳೆಯದು ಅಂತಂದರೆ ಹ್ಯುಮಿಡಿಫೈಯರ್ ಅಂತ. ಹ್ಯುಮಿಡಿಫೈಯರ್ ಅಂತ ನೀವು ಸಿಗುತ್ತೆ ನಿಮಗೆ ಒಂದು ನಾಲ್ಕೈದು ಸಾವಿರ ರೂಪಾಯಲ್ಲಿ. ಅದನ್ನು ತೊಗೊಂಡು ನೀವು ರೂಮಲ್ಲಿ ಹಾಕೊಳ್ಳೋದ್ರಿಂದ ಅದು ಗಾಳಿಗೆ ಯಾವಾಗಲೂ ಮಾಯಿಶ್ಚರ್ನ ಮೇಂಟೈನ್ ಮಾಡುತ್ತೆ, ಅಂದರೆ ಹ್ಯುಮಿಡಿಟಿ ಮೇಂಟೈನ್ ಮಾಡುತ್ತೆ, ಗಾಳಿಲಿ ತೇವಾಂಶನ ಹೆಚ್ಚಿಸುತ್ತೆ. ಇದು ಈ ರೀತಿ ವೆದರು ಅಸ್ಥಮಾ ಪೇಷಂಟ್ಗಳಿಗೆ ಅನುಕೂಲ. ಅದೇ ನೀವು ಫ್ಯಾನ್ ಉಪಯೋಗಿಸಿದ್ರೆ ಫ್ಯಾನ್ಗಳು ಕಂಟಿನ್ಯೂಸ್ ತಿರುಗಿ ತಿರುಗಿ ಗಾಳಿ ಡ್ರೈ ಆಗಿ ಗಾಳಿಲಿರೋ ಮಾಯಿಶ್ಚರ್ ಕಡಿಮೆ ಆಗೋದ್ರಿಂದ ಫ್ಯಾನ್ಗಳಿಂದ ನಿಮಗೆ ಅಷ್ಟಾಗಿ ಒಳ್ಳೆಯದಲ್ಲ. ಈ ಅಸ್ಥಮಾ ರೋಗಿಗಳಿರೋ ಮನೆಯಲ್ಲಿ ಮನೆನ ಕ್ಲೀನಾಗಿ ಇಟ್ಕೋಬೇಕು. ಮನೇನ ಸ್ವಲ್ಪ ಈ ಫ್ಲೋರ್ ಕ್ಲೀನರ್ ಆ ಥರದ್ದೆಲ್ಲ ಉಪಯೋಗಿಸಿ ಆದಷ್ಟು ಕ್ಲೀನಾಗಿ ಇಟ್ಕೊಳ್ಳಿ. ಈ ಬೆಡ್ಶೀಟು ಅವ್ರ ಕೂರೋ ಜಾಗ ಎಲ್ಲ ಇದ್ದರೆ ಅದನ್ನು ಬೇರೆಯವ್ರದ್ದು ಧೂಳು ತೆಗೆದು ಅದನ್ನು ಕ್ಲೀನ್ ಮಾಡಬೇಕು. ಅವ್ರ ಕೈಲಿ ಅಸ್ಥಮಾ ಪೇಷಂಟ್ಗಳ ಕೈಲೇ ಧೂಳು ತೆಗೆಸ್ಬೇಡಿ, ಯಾಕಂದರೆ ಮುಂಚೆ ಅದೇ ಮತ್ತೆ ಟ್ರಿಗರ್ ಆಗ್ಬೋದು. ಇನ್ನು ವ್ಯಾಕ್ಯೂಮ್ ಪಂಪ್ ಕ್ಲೀನರ್ ಇಟ್ಕೊಂಡಿರೋದಂತೂ ಇನ್ನೂ ಒಳ್ಳೆಯದು. ವ್ಯಾಕ್ಯೂಮ್ ಕ್ಲೀನರಿಂದ ಅದು ಡೀಪಾಗಿ ಹೊರಗಡೆಯಿಂದ ಡಸ್ಟೆಲ್ಲ ತೆಗಿಯೋದ್ರಿಂದ ಅನುಕೂಲ ಆಗುತ್ತೆ. ಪ್ರಾಣಿಗಳು ಅಂದರೆ ನಾಯಿ, ಬೆಕ್ಕು ಈ ರೀತಿ ಏನಾರು ನೀವು ಸಾಕೊಂಡಿದ್ರೆ ಸ್ವಲ್ಪ ಅವುಗಳಿಂದಲೂ ದೂರ ಇರಿ. ಇನ್ನು ಎಕ್ಸಸೈಸ್ ಯಾವ ರೀ ಯಾವ್ಯಾವ್ದು ಮಾಡ್ಬೋದು ಅಂತ, ಎಕ್ಸಸೈಸ್ ನಿಮಗೆ ಸ್ವಿಮ್ಮಿಂಗ್ ಅನುಕೂಲ ಆಗುತ್ತೆ, ವಾಕಿಂಗ್ ಅನುಕೂಲ ಆಗುತ್ತೆ. ಆಮೇಲೆ ಹೈಕಿಂಗ್, ಹೈಕಿಂಗ್ ಅಂತಂದರೆ ಹಗ್ಗ ಹಿಡ್ಕೊಂಡು ಸ್ವಲ್ಪ ಮೇಲೆ ಕಟ್ತಾರಲ್ಲ ಬೆಟ್ಟ ಹತ್ತೋ ರೀತಿ, ಆ ರೀತಿ ಎಕ್ಸಸೈಸ್ಗಳು ಒಳ್ಳೆಯದು. ಈ ಜಾಲಿ ಬೈಕ್ ರೈಡ್ ಒಳ್ಳೆಯದು, ಜಾಲಿ ಬೈಕ್ ರೈಡ್ ಒಳ್ಳೆಯದು. ಹಾಗೆಯೇ ಸೈಕ್ಲಿಂಗ್ ತಪ್ಪು. ಇದ್ಯಾಗೆ ಅಂತೀರಾ, ಈಗ ಬೈಕಲ್ಲಿ ನೀವು ಹೋಗೋದ್ರಿಂದ ನಿಮ್ಮ ಮನಸ್ಸಿಗೂ ಒಂಥರ ಖುಷಿ ಆಗುತ್ತೆ, ಆಮೇಲೆ ಫ್ರೆಶ್ ಗಾಳಿ ಬೀಸುತ್ತೆ, ಆಕ್ಸಿಜನ್ ನಿಮಗೆ ಸಿಗುತ್ತೆ. ಅದೇ ಸೈಕ್ಲಿಂಗಲ್ಲಿ ಏನಾಗ್ಬಿಡುತ್ತೆ, ನೀವು ಸೈಕ್ಲಿಂಗ್ ಮಾಡ್ತಾ ಇರೋದ್ರಿಂದ ನಿಮ್ಗೆ ಎಕ್ಸ್ಟ್ರಾ ಆಕ್ಸಿಜನ್ ಬೇಕಾಗುತ್ತೆ, ಅದರಿಂದ ಅಸ್ಥಮಾ ಜಾಸ್ತಿ ಆಗುತ್ತೆ. ಜೊತೆಗೆ ನಿಧಾನಕ್ಕೆ ಹೋಗೋದ್ರಿಂದ ನಿಮ್ಗೆ ಫ್ರೆಶ್ ಗಾಳಿ ಸಿಗಲ್ಲ, ಅಲ್ಲಿ ಅಕ್ಕಪಕ್ಕದಲ್ಲಿರೋ ಪೊಲ್ಯೂಟೆಂಟ್ಸಿಂದನೂ ನಿಮಗೆ ಅಟ್ಯಾಕ್ ಆಗ್ಬೋದು. ಮತ್ತು ಅದರಿಂದ ಸೈಕ್ಲಿಂಗ್ ಒಳ್ಳೇದಲ್ಲ, ಜಾಲಿ ರೈಡ್ ಬೈಕಲ್ಲಿ ಹೋಗೋದು ತುಂಬ ಒಳ್ಳೆಯದು. ಅಸ್ಥಮಾ ಪೇಷಂಟ್ಗಳಿಗೆ ಇನ್ಫೆಕ್ಷನ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಅದಕ್ಕೆ ಇನ್ಫೆಕ್ಷನ್ ಆದಾಗ ನಿಮ್ಗೆ ಯಾಕೆ ಗೊತ್ತಾಗುತ್ತೆ ಅಂದರೆ, ಈ ವೈಟ್ ಕಲರ್ ಬರ್ತಾ ಇರೋ ಕಫ ಸ್ವಲ್ಪ ರಕ್ತ ಮಿಶ್ರಿತವಾಗಿ ಬರುತ್ತೆ. ರಕ್ತ ಮಿಶ್ರಿತವಾಗಿ ಬಂದರೆ ನಿಮಗೆ ಇನ್ಫೆಕ್ಷನ್ ಆಗಿದೆ ಅಂತ ಅರ್ಥ. ಬೆಸ್ಟ್ ಆ್ಯಂಟಿಬಯೋಟಿಕ್ ಅಂತಂದರೆ ಬೇರೆ ಆ್ಯಂಟಿಬಯೋಟಿಕ್ಗಳು ಆಗ್ತವೆ, ಬೆಸ್ಟ್ ಡ್ರಗ್ ಆಫ್ ಚಾಯ್ಸ್ ಅಂತ ನಾವೇನು ಕರಿತೀವಿ ಅದ್ರ ಪ್ರಕಾರ ಹೋದರೆ ಡಾಕ್ಸಿಸೈಕ್ಲಿನ್ ಆ್ಯಂಟಿಬಯೋಟಿಕ್ಕು ನಿಮಗೆ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಯಾಕೆ ಅಂತಂದ್ರೆ ಅದು ರೆಸ್ಪಿರೇಟರಿ ಸಿಸ್ಟಮಲ್ಲಿ ಡೀಪಾಗಿ ಒಳಗಡೆ ಹೋಗುತ್ತೆ. ಆದ್ದರಿಂದ ಈ ಆ್ಯಂಟಿಬಯೋಟಿಕ್ಸ್ನ ನೀವು ಉಪಯೋಗಿಸ್ಕೋಬೋದು. ಆಮೇಲೆ ಬೇರೆ ಕಾಯಿಲೆಗಳು ಬರದೇ ಇರೋ ಥರ ಈ ನ್ಯೂಮೋನಿಯಾಗೆ ಮತ್ತು ಫ್ಲೂಗೆ ವ್ಯಾಕ್ಸಿನ್ಸ್ಗಳು ಸಿಗುತ್ತೆ. ಈ ವ್ಯಾಕ್ಸಿನ್ಗಳನ್ನ ಕಾಲ ಕಾಲಕ್ಕೆ ತಗೋತಾ ಇರಬೇಕು. ಈ ಒಂದು ಸಲ ತೊಗೊಂಡ್ರೆ ಪರ್ಮನೆಂಟ್ ಆಗಿರ್ತವೆ ಅಂತಲ್ಲ. ಫ್ಲೂ ಮತ್ತು ಇವಕ್ಕೆಲ್ಲ ಒಂದು ನಿರ್ದಿಷ್ಟ ಟೈಮ್ ಇದೆ, ಒಂದು ವರ್ಷ ಎರಡು ವರ್ಷ ಬರ್ತವೆ. ಆಮೇಲೆ ಟೈಫಾಯ್ಡ್ ವ್ಯಾಕ್ಸಿನ್ಗೂ ಕೂಡ ಸಿಗುತ್ತೆ. ಟೈಫಾಯ್ಡ್ ವ್ಯಾಕ್ಸಿನ್ ನೀವು ಒಂದು ಸಲ ತೊಗೊಂಡ್ರೆ ಮೂರು ವರ್ಷದವರೆಗೆ ನೀವು ಟೈಫಾಯ್ಡ್ಗೆ ಹೆದರಬೇಕಾಗಿಲ್ಲ. ಈ ರೀತಿ ಇನ್ಫೆಕ್ಷನ್ ಆಗೋದನ್ನು ಕೂಡ ನೀವು ತಡಿಬೇಕಾಗುತ್ತೆ. ಮೆಡಿಸನ್ಸ್ಗಳ ವಿಚಾರಕ್ಕೆ ಬರೋದಾದರೆ ಯಾವ ಮೆಡಿಸನ್ ನೀವು ಅವಾಯ್ಡ್ ಮಾಡಬೇಕು ಅಂತ ಅಂದರೆ, ಈ ಪೇನ್ ಕಿಲ್ಲರ್ಸ್ ಇದೆಯಲ್ಲ, ಆಸ್ಪಿರಿನ್ ಮತ್ತು ಐಬುಪ್ರೂಫೆನ್ ಅಂತೇಳಿ, ಇದು ನಿಮಗೆ ಲಂಗ್ಸ್ನ ಶ್ರಿಂಕ್ ಮಾಡೋದ್ರಿಂದ ಇವುಗಳು ಪೇನ್ ಕಿಲ್ಲರ್ಗಳನ್ನ ನೀವು ಉಪಯೋಗಿಸಲೇಬಾರ್ದು. ಆಮೇಲೆ ಕೆಲವು ಬೀಟಾ ಬ್ಲಾಕರ್ಸ್ ಅಂತ ಹೇಳ್ತೀವಿ, ಇದನ್ನು ನಾವು ಬ್ಲಡ್ ಪ್ರೆಷರ್ ಪೇಷಂಟ್ಸ್ಗಳು ಉಪಯೋಗಿಸ್ತಾರೆ. ಅಸ್ಥಮಾ ಮತ್ತು ಬ್ಲಡ್ ಪ್ರೆಷರ್ ಇರೋರು ಈ ಬೀಟಾ ಬ್ಲಾಕರ್ಸ್ಗಳನ್ನ ಬ್ಲಡ್ ಪ್ರೆಷರ್ಗೆ ತೊಗೋಬಾರ್ದು. ಅವು ಯಾವ್ದ್ಯಾವ್ದಪ್ಪ ಅಂದರೆ ನಿಮಗೆ ಎಕ್ಸಾಂಪಲ್ ಅಂತಂದರೆ ಅಟ್ರಿನಲಾಲ್, ಪ್ರೊಪ್ರನಲಾಲ್ ಅಂತಿದಾವಲ್ಲ, ಇವೆಲ್ಲ ಬೀಟಾ ಬ್ಲಾಕರ್ಸಿಗೆ ಬರುತ್ತೆ. ಈ ರೀತಿ ಅಸ್ಥಮಾನು ಇರೋ ಬಿ ಪಿ ಪೇಷಂಟ್ಗಳು ನಿಮ್ಮ ಮೆಡಿಸನ್ಗೆ ಚೇಂಜ್ ಮಾಡಿಸ್ಕೊಳ್ಳಿ. ಬಿ ಪಿಲಿ ಬೇರೆ ಬೇರೆ ವೆರೈಟಿ ಮೆಡಿಸನ್ಸ್ಗಳು ಸಿಗುತ್ತೆ, ಬೀಟಾ ಬ್ಲಾಕರ್ಸೇ ತೊಗೋಬೇಕು ಅಂತ ಏನೂ ಇಲ್ಲ. ಅಸ್ಥಮಾ ನಾನು ಸರಿಯಾಗಿ ಮ್ಯಾನೇಜ್ ಮಾಡದೇ ಇದ್ದರೆ ಲಂಗ್ಸ್ಗೆ ಏನಾದರೂ ಡ್ಯಾಮೇಜ್ ಆಗುತ್ತೆ? ಇದು ಕೆಲವರು ಕೇಳೋ ಪ್ರಶ್ನೆ. ಹೌದು, ನೀವು ಅಸ್ಥಮಾನ ಸರಿಯಾಗಿ ಮ್ಯಾನೇಜ್ ಮಾಡದೇ ಇದ್ದರೆ ಖಂಡಿತವಾಗ್ಲೂ ನಿಮಗೆ ಲಂಗ್ಸ್ ಡ್ಯಾಮೇಜ್ ಆಗೋದು ಪರ್ಮನೆಂಟಾಗಿ ಗ್ಯಾರಂಟಿ. ಅದರಿಂದ ಮ್ಯಾನೇಜ್ ಮಾಡ್ಕೊಳ್ಳಿ. ಆಮೇಲೆ ಮನೇಲಿ ಮತ್ತೆ ಶುದ್ಧಿಯಾಗಿ ಇಡಬೇಕಂತ ಅಂದರೆ ಈ ಬೆಡ್ಶೀಟ್ಸು, ಅವರ ಉಪಯೋಗಿಸೋ ಬಟ್ಟೆಗಳು, ಈ ಪಿಲ್ಲೋ ಕವರ್, ಬ್ಲ್ಯಾಂಕೆಟ್ ಏನಿರುತ್ತೆ ಇವುಗಳನ್ನ ಬಿಸಿ ನೀರಲ್ಲಿ ತೊಳೆದುಬಿಟ್ಟು ಅವರಿಗೆ ಅಸ್ಥಮಾ ಪೇಷಂಟ್ಗಳಿಗೆ ಕೊಡಬೇಕಾಗುತ್ತೆ.